ಭಾರತದ ಅತಿ ಉದ್ದದ ಗಾಜಿನ ಸೇತುವೆಯ ಮೇಲೆ ನಿಂತು ಎತ್ತರವಾದ ಬೆಟ್ಟಗಳು ಮತ್ತು ಸಮುದ್ರದ ನೋಟವನ್ನ ನೋಡೋದೇ ಸೋಜಿಗ. ಆ ಸೇತುವೆ ಯಾವುದು, ಯಾವ ರಾಜ್ಯದಲ್ಲಿದೆ, ಡೀಟೇಲ್ಸ್ ನೋಡೋಣ ಬನ್ನಿ.
ಭಾರತವು ಅನೇಕ ವಿಷಯಗಳಲ್ಲಿ ವಿಶ್ವ ಮಟ್ಟದಲ್ಲಿ ಹೆಸರು ಗಳಿಸುತ್ತಿದೆ. ತನ್ನ ಅದ್ಭುತವಾದ ಆಕರ್ಷಣೆಗಳು, ಕಟ್ಟಡಗಳಿಂದ ಜನರನ್ನ ಎಲ್ಲಿಲ್ಲದೆ ಸೆಳೆಯುತ್ತದೆ. ಭಾರತವು ಅತಿ ಉದ್ದದ ಗಾಜಿನ ಸೇತುವೆಯನ್ನ ಹೊಂದಿದೆ. ಎರಡು ರಸ್ತೆಗಳನ್ನ ಸಂಪರ್ಕಿಸುವ ಈ ಸೇತುವೆಗಳು ಅದ್ಭುತವಾದ ವಾಸ್ತುಶಿಲ್ಪದ ರಚನೆಯನ್ನ ಹೊಂದಿದೆ. ಈ ಸೇತುವೆಯ ಮೇಲೆ ನಿಂತು ಎತ್ತರವಾದ ಬೆಟ್ಟಗಳು ಮತ್ತು ಸಮುದ್ರದ ನೋಟವನ್ನ ಆನಂದಿಸಬಹುದು. ಈ ಕಾರಣದಿಂದಾಗಿಯೇ ಅನೇಕ ಸೇತುವೆಗಳು ಕ್ರಮೇಣ ಪ್ರವಾಸಿಗರಿಗೆ ಹೊಸ ಪ್ರವಾಸಿ ತಾಣಗಳಾಗಿ ಹೊರಹೊಮ್ಮುತ್ತಿವೆ. ಈ ಸೇತುವೆಯ ಮೇಲೆ ನಿಂತು ಎತ್ತರವಾದ ಬೆಟ್ಟಗಳು ಮತ್ತು ಸಮುದ್ರದ ನೋಟವನ್ನ ಆನಂದಿಸಬಹುದು. ಈ ಕಾರಣದಿಂದಾಗಿಯೇ ಅನೇಕ ಸೇತುವೆಗಳು ಕ್ರಮೇಣ ಪ್ರವಾಸಿಗರಿಗೆ ಹೊಸ ಪ್ರವಾಸಿ ತಾಣಗಳಾಗಿ ಹೊರಹೊಮ್ಮುತ್ತಿವೆ. ಭಾರತದ ಅತ್ಯಂತ ಉದ್ದವಾದ ಮತ್ತು ಸುಂದರವಾದ ಸೇತುವೆಯನ್ನ ಅನ್ವೇಷಿಸಲು ದೂರದ ಊರುಗಳಿಂದ ಪ್ರವಾಸಿಗರು ಬರುತ್ತಾರೆ. ವಾಗಮಾನ್ ಬೆಟ್ಟಗಳಲ್ಲಿ ಸಮುದ್ರ ಮಟ್ಟದಿಂದ 3600 ಅಡಿ ಎತ್ತರದಲ್ಲಿರುವ ಈ ಗಾಜಿನ ಸೇತುವೆಯು 40 ಮೀಟರ್ ಉದ್ದವನ್ನ ಹೊಂದಿದೆ. ಸೇತುವೆಯ ತುದಿಯಲ್ಲಿ ನಿಂತು ಹಚ್ಚ ಹಸಿರಿನ ಪರ್ವತಗಳು, ಕಣಿವೆಗಳು ಮತ್ತು ಕುಟ್ಟಿಕಲ್ ಮತ್ತು ಕೊಕ್ಕಯಾರ್ ಎಂಬ ಸುಂದರವಾದ ಹತ್ತಿರದ ಪಟ್ಟಣಗಳ ರುದ್ರ ರಮಣೀಯ ದೃಶ್ಯಗಳನ್ನ ಆನಂದಿಸಬಹುದು. ಎಲ್ಲಿದೆ ಈ ಗಾಜಿನ ಸೇತುವೆ? ಅಷ್ಟಕ್ಕೂ ಭಾರತದ ಅತಿ ಉದ್ದದ ಸೇತುವೆ ಇರುವುದು ಕೇರಳ ರಾಜ್ಯದಲ್ಲಿ. ಈ ಸೇತುವೆಯನ್ನ ವಾಗಮಾನ್ ಕೊಳಲಮೇಡು ಸಾಹಸ ಗ್ರಾಮದಲ್ಲಿ ನಿರ್ಮಿಸಲಾಗಿದೆ. ಈ ಅದ್ಭುತವಾದ ಸೇತುವೆಯ ನಿರ್ಮಾಣಕ್ಕೆ ಸುಮಾರು 3 ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಲಾಗಿದೆ. ಇಲ್ಲಿ ವಾಗಮಾನ್ ಅಡ್ವೆಂಚರ್ ಪಾರ್ಕ್ ಕೂಡ ಇದೆ. ಸಾಹಸಗಳನ್ನ ಪ್ರಯತ್ನಿಸಲು ಇದು ಪರಿಪೂರ್ಣ ತಾಣವೂ ಹೌದು. ರಾಕೆಟ್ ಎಜೆಕ್ಟರ್, ದೈತ್ಯ swing, zip line, sky cycling, sky roller, free fall ಸೇರಿದಂತೆ ಹಲವು ಚಟುವಟಿಕೆಗಳಿವೆ. ಇದರ ಜೊತೆಗೆ ಪ್ರವಾಸಿಗರು ವಾಗಮಾನ್ ಸರೋವರದಲ್ಲಿ ದೋಣಿ ವಿಹಾರವನ್ನ ಆನಂದಿಸಲು ಅವಕಾಶವಿದೆ. ಟಿಕೆಟ್ ದರವೆಷ್ಟು? ಈ ಸೇತುವೆಯು ಕೆಲವೇ ದಿನಗಳಲ್ಲಿ ಭಾರತದ ಪ್ರವಾಸಿಗರಲ್ಲಿ ಬಹಳ ಜನಪ್ರಿಯವಾಗಿದೆ. ಇನ್ನು ಈ ಸೇತುವೆಗೆ ಭೇಟಿ ನೀಡಲು ಟಿಕೆಟ್ ತೆಗೆದುಕೊಳ್ಳಬೇಕಾಗುತ್ತದೆ. ಟಿಕೆಟ್ ದರವನ್ನ 250 ರೂಪಾಯಿ ಎಂದು ನಿಗದಿಪಡಿಸಲಾಗಿದೆ. ನೀವು ಯಾವುದೇ ಸಮಯದವರೆಗೆ ಇಲ್ಲಿ ನಿಂತು ಮುಂಡಕಯಂ ಮತ್ತು ಕುಟ್ಟಿಕಲ್ನ ಒಂದು ನೋಟವನ್ನ ಕಂಡು ಪುಳಕಗೊಳ್ಳಬಹುದು.
ಗಾಜಿನ ಸೇತುವೆ ತಲುಪುವುದು ಹೇಗೆ? ಕೋಳಿಕೋಡ್ನ ವಿಮಾನ ನಿಲ್ದಾಣವು ಇದಕ್ಕೆ ಸಮೀಪದ ನಿಲ್ದಾಣವಾಗಿದೆ. ಇದು ವಯನಾಡ್ನಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿದೆ. ಸಮೀಪದ ರೈಲು ನಿಲ್ದಾಣವೆಂದರೆ ಕೋಳಿಕೋಡ್. ಇದು ವಯನಾಡ್ನಿಂದ ಸುಮಾರು 85 ಕಿಲೋಮೀಟರ್ ದೂರದಲ್ಲಿದೆ. Bureau report, Zee Kannada News.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.